Hello friends, ನೀವೇನಾದರೂ ರಾಗಿಗುಡ್ಡ ಕಡೆಯಿಂದ ಸಿಲ್ಕ್ ಬೋರ್ಡ್ ಕಡೆ ಹಾಗೂ ಎಚ್ ಎಸ್ ಆರ್ ಲೇಔಟ್ ಕಡೆ ಹೋಗ್ತಾ ಇದ್ದೀರಾ ಡೈಲಿ? ಹಾಗಾದರೆ ಈ ವಿಡಿಯೋ ನಿಮಗಾಗಿ ನಿಮಗಾಗಿ ಸರ್ಕಾರ ತಂದಿದೆ double decker flyover.
Four not seven lorry ಹೋಗಲ್ಲ.
Hi hello friends, ಎಲ್ಲರಿಗೂ ನಮಸ್ಕಾರ.
ಹಾ, ಫೋರ್ not seven.
ನಾನು ಶಶಿಕಿರಣ್, ನೀವು ನೋಡ್ತಾ ಇದ್ದೀರಾ S P R K media vlogs ಹಾಗೂ pro entertainment T V Kannada YouTube channel.
ನಮ್ಮ ಗಾಡಿ ಬಂದಿತ್ತು ಅವತ್ತು, ಅವರೇ ಫೋನ್ ಮಾಡಿ ಆಮೇಲೆ ಹೇಳಿದ್ರು.
ಇವತ್ತು ವಿಶೇಷ ಏನು ಅಂದರೆ, ನಾವು ಈಗ ಜಯನಗರ ಕಡೆ ಹೊರಟಾಗ ಮೊಟ್ ಮೊನ್ನೆ ತಾನೇ ಹೊಸದಾಗಿ ಓಪನ್ ಆದಂತಹ ಡಬಲ್ ಡೆಕ್ಕರ್ ಫ್ಲೇವರ್ ಕಡೆ ಹೋಗೋ ಅವಕಾಶ ಬಂತು. ಸೊ ಆ ಫ್ಲೇವರು ನಾವೊಬ್ಬರೇ ನೋಡಿದ್ರೆ ಏನು ಚೆನ್ನಾಗಿರುತ್ತೆ, ನಮ್ಮ ವೀಕ್ಷಕರಿಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಒಂದು ಮಾಡ್ತಾ ಇದ್ದೀವಿ. ಸೊ ನೋಡೋಣ, ಇದು ಫ್ಲೇವರು ಟೂ ವೇ ಬಿಟ್ಟಿದ್ದಾರಾ ಅಥವಾ ಒನ್ ವೇ ಮಾತ್ರ ಬಿಟ್ಟಿದ್ದಾರಾ ನೋಡೋಣ. ಸುಮಾರು ಆರು ನಾವು ಈ ಫ್ಲೋವರ್ನ ರಾಗಿಗುಡ್ಡ ಕಡೆ ಸ್ಟಾರ್ಟ್ ಮಾಡಿ ಎಚ್ ಎಸ್ ಆರ್ ಲೇಔಟ್ ಕಡೆ ಹೋದ್ವಿ. ಸೊ ಸುಮಾರು ಒಂದು ಆರು ನಿಮಿಷ ಟೈಮಲ್ಲಿ ನಾವು ರೀಚ್ ಆದ್ವಿ. ಪರವಾಗಿಲ್ಲ, ಆರಾಮಾಗಿದೆ ಗಾಡಿ ಓಡಿಸೋದಕ್ಕೆ. ಒಂದು ಆರು ನಿಮಿಷದಲ್ಲಿ ರೀಚ್ ಆಗ್ತೀವಿ, ಯಾವುದೇ ಟ್ರಾಫಿಕ್ ಕಿರಿಕಿರಿ ಇಲ್ಲ ಅಂದರೆ ವಾವ್, ಆರಾಮಾಗಿ ಪೀಸ್ಫುಲ್ ಆಗೋ. ಅದು ನಮ್ಮದು ಸ್ನೇಹಿತರ ಗಾಡಿಯಲ್ಲೇ ಹೋಗಿದ್ದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅದು ಮೆಟ್ರೋ ಪಿಲ್ಲರ್ಗೆ ಪಿಲ್ಲರ್ನ ಆ್ಯಡ್ ಮಾಡಿಬಿಟ್ಟು ಮೆಟ್ರೋ ಪಿಲ್ಲರ್ ಸಪೋರ್ಟಿಂದ ಈ ಫ್ಲೇವರ್ನ ಕಟ್ಟಿದ್ದಾರೆ. ನೋಡೋಣ, ಚೆನ್ನಾಗಂತೂ ಬಂದಿದೆ. ಇನ್ನು ಅಲ್ಲಲ್ಲಿ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡ್ಬೇಕಂತ ಅನಿಸುತ್ತೆ. ಸೊ ಒನ್ ಸೈಡ್ ಮಾತ್ರ ಬಿಟ್ಟಿದ್ದಾರೆ ಇವಾಗ ಸದ್ಯಕ್ಕೆ.
ಅದೇನಣ್ಣ ಆ ಕಡೆಯಿಂದ ಬರಕಾ?
ಹ್ಮ್, ಆ ಕಡೆ ಇನ್ನೂ ಕಾಮಗಾರಿ ನಡೀತಾ ಇದೆ ಆ ಕಡೆ ಟೂ ವೇಗೆ ಮಾಡೋದಕ್ಕೆ.
ಆ ಕಡೆಯಿಂದ ಬರೋದು. ಅದ ಇನ್ನೂ ಬಿಟ್ಟಿಲ್ಲ. ಇನ್ನೂ ಬಿಟ್ಟಿಲ್ಲ, ಇದು ಮಾತ್ರ ಬಿಟ್ಟವ್ರೆ. ಟ್ರಯಲ್ ಟ್ರಯಲ್ ಟ್ರಯಲ್.
ಈ ಓಕೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಫ್ಲೇವರ್.
ನಾನು ಹೇಳಿಲ್ವೇ, ಅಲ್ಲಿ ಒಂದ್ ಸ್ವಲ್ಪ ಜಾಮ್
ಈ ಫ್ಲೇವರ್ ಆದರೂ ತುಂಬ ದಿನ ದೀರ್ಘವಾಗಿ ಬಾಳಿಕೆ ಬರಲಿ ಅಂತ ಕೇಳ್ಕೊಳ್ಳೋಣ.
ಚೆನ್ನಾಗ್ ಮಾಡವ್ರೆ.
ಹಾಗೂ ಗಾಡಿ ಓಡಿಸೋದಕ್ಕೂ ಅಷ್ಟೇ ಸಿಂಪಲ್ ಆಗಿ ಹೆವಿ ಗೂಡ್ಸ್ ಯಾವುದು ಸದ್ಯಕ್ಕೆ ಬಿಟ್ಟಿಲ್ಲ ಅನ್ಕೋತೀನಿ. ಎಲ್ಲ ಪೀಸಾಗಿ ಹೋಗ್ತಾ ಇದ್ದಾರೆ. ಆಟೋ ಆಟೋ ಆಗಲಿ, ಟೂ ವೀಲರ್ ಆಗಲಿ, ಕಾರ್ಗಳಾಗಲಿ ತುಂಬ ಚೆನ್ನಾಗಿ ಹೋಗ್ತಾ ಇದ್ದಾರೆ. ನಾವು ಒಂದು ಮಿನಿಮಮ್ ಸ್ಪೀಡ್ನ ಮೈಂಟೈನ್ ಮಾಡಿಕೊಂಡು ಈ ವಿಡಿಯೋ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಮೇ ಬಿ ಇದಕ್ಕೂ ಟೋಲ್ ಏನಾದರೂ ಇಡ್ತಾರಾ? ಮೇ ಬಿ ಇಡ, ಏನು ಮಾಡೋಕ್ಕಾಗುತ್ತೆ, ಸರ್ಕಾರ ಹತ್ರ ದುಡ್ಡಿಲ್ಲ, ಕಿತ್ಕೊಂಡ್ರೆ ಕಿತ್ಕೋಬೋದು. ಬಟ್ ಇಡಲ್ಲ ಅನ್ಕೋತೀನಿ. ಟೋಲ್ ಗೀಲ್ ಎಲ್ಲ ಏನಿರೋದಿಲ್ಲ. ಆರಾಮಾಗಿ ಒಂದು ಆರು ನಿಮಿಷದಲ್ಲಿ ನೀವು ಜಯನಗರದ ರಾಗಿಗುಡ್ಡೆಯಿಂದ ಎಚ್ ಎಸ್ ಆರ್ ಹಾಗೂ ಎಚ್ ಎಸ್ ಆರ್ ಲೇಔಟ್ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಕಡೆ ಆಗಿರ್ಬೋದು, ಆರಾಮಾಗಿ ಪೀಸ್ಫುಲ್ ಆಗಿ ಒಂದು ಆರು ನಿಮಿಷ, ಆರಿಂದ ಏಳು ನಿಮಿಷದಲ್ಲಿ ನೀವು ಆರಾಮಾಗಿ ಪೀಸಾಗಿ ಹೋಗ್ಬೋದು. ಒಂದು half an hour time save ಆಗುತ್ತೆ. ಒಂದು ಒಳ್ಳೆ ಮಾರ್ಗ ಅಂತಲೇ ಹೇಳ್ಬೋದು. ಚೆನ್ನಾಗೆ ಮಾಡಿದ್ದಾರೆ. ಅದು ಮೆಟ್ರೋ ಪಿಲ್ಲರ್ ಸಪೋರ್ಟಿಂದ ಆ ಕಡೆ ರೋಡ್ನ ಮಾಡಿರೋದು. ವಾವ್, ಕಬ್ಬಣ ತುಂಬ ಸ್ಟ್ರಾಂಗ್ ಆಗಿರೋದು ಹಾಕಿರ್ಬೇಕು. ಓಕೆ, ಇಲ್ಲ ಮೆಟ್ರೋ ಸ್ಟೇಷನ್ ಕೂಡ ಬಂದಿದೆ, ಯಾವುದಂತ ಗೊತ್ತಿಲ್ಲ, ನೋಡ್ತಾ ಇದ್ದೀರಾ. ಓಕೆ, ಹೆವಿ ಗೂಡ್ಸ್ ಇಲ್ಲ ಅನ್ಕೋತೀನಿ, ಯಾಕಂದ್ರೆ ರೂಫ್ ಟಚ್ ಆಗ್ಬೋದು ಮೆಟ್ರೋ ಅನ್ಕೋತೀನಿ. ವಿಡಿಯೋದಲ್ಲಿ ನೋಡೋರು ಗೊತ್ತಾಗುತ್ತೆ. ದೊಡ್ಡ ದೊಡ್ಡ ಗಾಡಿಗಳು ಉದ್ದ ಇರೋವು, I mean height ಇರೋ ಬಿಡೋದಿಲ್ಲ ಅನ್ಕೊಂತೀನಿ. ಪರವಾಗಿಲ್ಲ, ತುಂಬ ಚೆನ್ನಾಗೇ ಬಂದಿದೆ ಫ್ಲೈಓವರು. ಈ ಕಡೆ ಓಡಾಡೋರಿಗೆ ಸ್ವಲ್ಪ ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇವರು ಜೋರಾಗಿ ಹೋಗೋ, ಜೋರಾಗಿ ಹೋಗು ಅಂತ ಹೇಳಿದ್ರೆ ನಮ್ಮ ಹುಡುಗ ಹೋಯ್ತಾನೆ ಅಂತ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗೆ ಅನ್ನಿಸ್ತಾ ಇದೆ ಫ್ಲೈ ಓವರ್? ಇದರಿಂದ ಏನು ಹೆಲ್ಪ್ಫುಲ್ ಆಗಿದೆಯಾ ಜನಕ್ಕೆ? ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನು? ಈ ಡಬಲ್ ಡೆಕ್ಕರ್ ಫ್ಲೈಓವರು ಇಂಡಿಯಾದಲ್ಲೇ ಫಸ್ಟಾ? ನನಗೆ ಗೊತ್ತಿಲ್ಲ, ಏನೋ ಹಂಗೆ ಹೇಳ್ತಾ ಇದ್ರು, ಇಂಡಿಯಾದಲ್ಲೇ ಮೊದಲನೇ ಡಬಲ್ ಡೆಕ್ಕರ್ ಫ್ಲೈಓವರ್ ಅಂತ. ಹೌದಾ? ಕಾಮೆಂಟ್. ಈ ವಿಡಿಯೋ ನಿಮಗೆ ಸ್ವಲ್ಪ ಈಸಿ ಆಗಲಿ ಅಂದ್ಬಿಟ್ಟು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಅಫ್ಕೋರ್ಸ್ ಬರೀ ರೋಡೆ ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತಲ್ವಾ? ಇನ್ನೇನು ಫ್ರೆಂಡ್ಸ್, ನಾವು ನೋಡ್ತಾ ಇದ್ದೀರಾ ಎಚ್ ಎಸ್ ಆರ್ ಲೇಔಟ್ ಕಡೆಗೆ ಇನ್ನೇನು ಬಂದೇ ಬಿಟ್ವಿ. ನಾವು ರಾಗಿಗುಡ್ಡ ಜಯನಗರದಿಂದ ಎಚ್ ಎಸ್ ಆರ್ ಲೇಔಟ್ ತಲುಪೋದಕ್ಕೆ ನಮಗೆ ಕೇವಲ ಒಂದು ಆರು ನಿಮಿಷ ಸಮಯ ಬೇಕಾಯಿತು. ಒಂದು ಒಳ್ಳೆ ಪ್ರಯತ್ನ, ಒಂದು ಮೂವತ್ತು ನಿಮಿಷ ನಾವು ಟೈಮ್ ಸೇವ್ ಮಾಡ್ಬೋದು ಅಂತಲೇ ಹೇಳ್ತೀನಿ ಈ ಫ್ಲೈಓವರ್ ಯೂಸ್ ಮಾಡೋದ್ರಿಂದ. ಕೊನೆಯದಾಗಿ ಎಲ್ಲರೂ ಪುಂಗದ್ನೇ ನಾವು ಪುಂಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಡಬಲ್ ಡೆಕ್ಕರ್ ವಿಡಿಯೋ ಯಾರ್ಯಾರು ನೋಡಿಲ್ಲ ಅವ್ರಿಗೆ, ನಿಮ್ಮ ಸ್ನೇಹಿತರಿಗೆ ಅವ್ರಿಗೂ ಶೇರ್ ಮಾಡಿ. ಆ ರೂಟಲ್ಲಿ ಓಡಾಡೋರಿಗೆ ಸ್ವಲ್ಪ ಈಸಿ ಆಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್ ಬಾಯ್.